ನೂರಾರು ಜನ್ಮದಲ್ಲೋ ಈ ಹಾಡು ಲಾಲಿ ಹಾಡು.
ತಾಯಿ ದುರ್ಗಮಾತೆ, ಎಂಥ ಸಂಕಟವನ್ನು ತಂದೆಯಮ್ಮ ನನಗೆ. ಈ ನನ್ನ ದುಃಖವನ್ನು ಯಾರ ಹತ್ತಿರ ಹೇಳಿಕೊಳ್ಳಲಿ? ಮನೆಯಲ್ಲಿರುವಂತ ನನ್ನ ಅತ್ತಿಗೆಗೆ ಈ ಕೆಟ್ಟ ಮುಖ ಹೇಗೆ ತೋರಿಸಲಿ ತಾಯಿ, ಹೇಗೆ ತೋರಿಸಲಿ? ಈ ಬಡವರ ಪಾಲಿಗೆ ನೀನೇ ಬಂದು ನೋಡಮ್ಮ
ಹಲೋ ಹಲೋ.
ತಾಯಿ.
ಏ ಹುಚ್ಚ, ನಿನ್ನನ್ನೇ ನಂಬಿರುವ ನಿನ್ನ ಸಾಕು ಅಣ್ಣ, ನಿನ್ನ ಅತ್ತಿಗೆ, ಅವರಿಗೆಲ್ಲ ಹೇಗೋ ಮುಖ ತೋರಿಸ್ತೀಯಾ ನೀನು? ಸಾಯುವುದೇ ಮೇಲು.
ಹೌದು, ನಾನು ಸಾಯಲೇಬೇಕು, ಅದೇ ಸರಿ.
<laughs> ಲೇ ಹೇಡಿ, ಸತ್ಯನೋ ಸಾಧಿಸ್ತೀಯಾ? ಎಲ್ಲಿಯಾದರೂ ಅವರಿಗೆ ಕಾಣದಂತೆ ದೂರ ಹೋಗು.
ಇಲ್ಲ, ನಾನು ಹೇಡಿಯಂತೆ ಸಾಯಲೇಬಾರ್ದು. ಎಲ್ಲಿಯಾದ್ರೂ ಅವರಿಂದ ದೂರ ಇದ್ದು ಬದುಕಿ ಸಾಧಿಸಬೇಕು.
ಇಲ್ಲ, ನೀನು ಸಾಧಿಸಿದ ಅವರ ಕಣ್ಣ ಮುಂದೆ ಯಾವತ್ತೂ ಒಂದು ದಿನ ಸಿಕ್ಕರೆ ಭೂಮಿ ತುಂಬಾ ಚಿಕ್ಕದು ಕಣೋ, ಸಿಕ್ಕೇ ಸಿಗ್ತೀಯ. ಅವರು ನೀನೊಬ್ಬ ಮೋಸಗಾರ ಅಂತ ಗೊತ್ತಾದರೆ.
ಇಲ್ಲ, ನಾನು ಬದುಕಲೇಬಾರ್ದು, ಸಾಯಲೇಬೇಕು.
ಹೇ,
ನಾನೇಕೆ ತಡೆದ್ರಿ ಸರ್? ನಾನು ಸಾಯಲೇಬೇಕು ಬಿಡಿ.
ನೀನು ಸಾಯುವಂತ ತಪ್ಪು ಏನು ಮಾಡಿರುವೆ?
ಏನಂತ ಹೇಳಲಿ ಸರ್ ನನ್ನ ಗೋಳವನ್ನು? ಚಿಕ್ಕವನಿದ್ದಾಗ ಯಾರೋ ಎತ್ತು ಬಿಸಾಕಿದ್ದ ಕೂಸನ್ನು ತಂದು ಇಷ್ಟು ದೊಡ್ಡ ವಿದ್ಯಾವಂತನಾಗಿ ಮಾಡಿರೋ ನನ್ನ ಅಣ್ಣನಿಗೆ ದ್ರೋಹ ಮಾಡಿಬಿಟ್ಟೆ ಸರ್, ದ್ರೋಹ ಮಾಡಿಬಿಟ್ಟೆ.
ನೀನು ಮಾಡಿರುವ ದ್ರೋಹ ಯಾವುದು?
ಅದು ನನ್ನಣ್ಣ ನನ್ನ ನೌಕರಿಗೆ ಅಂತ ಎರಡು ಲಕ್ಷ ಸಾಲ ಮಾಡಿ ಹಣ ಕೊಟ್ಟಿದ್ದ. ಆದರೂ ತೆಗೆದುಕೊಂಡು ನಾನು ನನ್ನ ಗೆಳೆಯನು ಬರಬೇಕಾದರೆ ಆ ಹಣವೂ ಇಲ್ಲ, ನನ್ನ ಗೆಳೆಯನೂ ಇಲ್ಲ.
ಅವರ ಮನೆ ಗೊತ್ತಿದ್ದರೆ ಹೋಗಿ ಕೇಳಬಹುದಿತ್ತಲ್ಲ.
ಹೋಗಿ ಕೇಳಿದೆ ಸರ್, ತನ್ನ ಮನೆಯಲ್ಲಿ ತನ್ನ ತಾಯಿಯ ಆಭರಣವನ್ನು ಕದ್ದಿಕೊಂಡು ಹೋದವನು ಮರಳಿ ಊರಿಗೆ ಬಂದೇ ಇಲ್ವಂತೆ.
ಛೇ, ಎಂತಹ ವಿಪರ್ಯಾಸ! ಈ ವಿಚಾರವನ್ನು ಹೋಗಿ ನಿಮ್ಮ ಅಣ್ಣನ ಮುಂದೆ ಹೇಳಿದರೆ ಒಳ್ಳೆಯದಾಗುತ್ತೆ.
ಏನಂತ ಹೇಳಲಿ ಸರ್, ಹಣ ತರುವಾಗ ದೊಡ್ಡ ಆಫೀಸರ್ ಆಗಿ ಬರ್ತೀನಂತ ಅದು ಇದು ಹೇಳಿ ಬಂದೆ. ಈಗ ಮರಳಿ ಹೋಗಿ ಕೇಳುವುದಂದರೆ ನನ್ನಿಂದ ಸಾಧ್ಯವಿಲ್ಲ ಸರ್.
ಓಹೋ, ಹೀಗೂ ಸಮಾಚಾರ. ಮೊದಲು ನಿಮ್ಮಣ್ಣನ ನಿಮ್ಮಣ್ಣನ ಹತ್ತಿರ ಹೋಗಿ ಈ ನಡೆದ ವಿಚಾರವನ್ನು ತಿಳಿಸು. ಏನಾದರೂ ಮಾಡಿ ನಿನಗೆ ಹಣ ಕೊಡುತ್ತಾನೆ.
ಸರ್, ಅದು ನಮ್ಮ ಅಣ್ಣನ ಬೆವರಿನ ದುಡ್ಡು ಸರ್. ಅದು ಈ ಹಣವನ್ನು ಕೊಡಬೇಕಾದ್ರೆ ಮನೆಯಲ್ಲಿರುವಂತ ಚಿನ್ನ, ಬೆಳ್ಳಿ, ಬಂಗಾರದಂತ ಎರಡು ಎತ್ತುಗಳನ್ನು ಮಾರಿ ಸಾಲದಕ್ಕೆ ಸಾಲ ಮಾಡಿ ತಂದು ಕೊಟ್ಟಿದ್ದಾರೆ ಸರ್. ಅಂಥದ್ರಲ್ಲಿ ಮರಳಿ ಹೋಗಿ ಕೇಳುವುದಂದರೆ ನನ್ನಿಂದ ಸಾಧ್ಯವಿಲ್ಲ ಸರ್, ಸಾಧ್ಯವಿಲ್ಲ.
ತುಂಬಾ ಕಷ್ಟಕರವಾಗಿದೆಯಪ್ಪ ನಿನ್ನ ಪರಿಸ್ಥಿತಿ. ಆ ದೇವರು ನಿನಗೆ ಇಂತಹ ಪರಿಸ್ಥಿತಿ ಯಾಕಾದರೂ ಕೊಟ್ಟ? ಹಾ, ನಾವು ಕಷ್ಟಪಟ್ ಕಷ್ಟಪಟ್ಟಾಗಲೇ ಮುಂದೆ ಒಳ್ಳೆಯದಾಗುತ್ತದೆ. ನಾವು ಎಲ್ಲ ನಡೆಯುವುದು ಶಿವನ ಇಚ್ಛೆ, ನಾವು ಕೇಳುವುದು ಎಂದು ಅದು ನಡೆಯುವುದು ಇನ್ನೊಂದು, ಅದನ್ನೇ ವಿಧಿ ಅನ್ನೋರು.
ಎಂತ ವಿಧಿ ಸರ್, ಅದು ನನ್ನ ಬಾಳೆಯಲ್ಲಿ ಬರಬೇಕಾ? ಹುಡ್ತಾ ತಂದೆ ತರನ್ ಕಿತ್ಕೊಂಡ, ಈಗ ಹಾಲು ಜೇಣಂತಿರೋ ಪುಟ್ಟ ಗೂಡಲ್ಲಿ ಕೂಡ ಬದುಕೋಕೆ ಬಿಡ್ತಾ ಇಲ್ಲ ಸರ್, ಬದುಕೋಕೆ ಬಿಡ್ತಾ ಇಲ್ಲ.
ಆಯ್ತು ಆಯ್ತು, ಆಗಿದೆಲ್ಲ ಒಳ್ಳೆಯದಕ್ಕೆ, ಇನ್ನು ಮುಂದೆ ಆಗುವುದು ಒಳ್ಳೆಯದಕ್ಕೆ. ಈಗ ನಿನಗೆ ಹಣ ಬೇಕಷ್ಟೇ ತಾನೆ? ನನ್ನ ಹತ್ತಿರ ಇರೋ ಈ ಗಂಟನ್ನು ತೆಗೆದುಕೋ. ಇದರಿಂದ ಇದನ್ನು ಮಾರಿದರೆ ಎರಡೂವರೆ ಲಕ್ಷ ರೂಪಾಯಿ ನಿನಗೆ ಬರುತ್ತದೆ. ಇದರಿಂದ ನಿನ್ನ ನೌಕರಿಯನ್ನು ಹಚ್ಚಿಕೋ.
ಏನ್ ಸರ್ ನೀವು ಹೇಳ್ತಾ ಇರೋದು ಮಾತು? ಅಳೋ ಮಕ್ಕಳ ಕೈಯಲ್ಲಿ ಒಂದ್ ರೂಪಾಯಿ ನಾಣ್ಯ ಕೊಡಕ್ಕೆ ಹಿಂದೆ ಮುಂದೆ ನೋಡುವ ಈ ಕಾಲದಲ್ಲಿ ನೀವು ತಮಾಷೆ ಮಾಡ್ತಿಲ್ಲ ತಾನೇ?
ತಮಾಷೆ ಅಲ್ಲ ಸೂರ್ಯ, ಇದು ಸೀರಿಯಸ್. ನಾನು ಒಂದು ಕಷ್ಟದಲ್ಲಿ ಬೆಳೆದು ಬಂದವನು. ಆ ಜೀವನ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ತೆಗೆದುಕೋ ಈ ಗಂಟನ್ನು.
ಸರ್,
ಇದರಲ್ಲಿರುವ ಆಭರಣಗಳನ್ನು ಮಾರಿ ನಿನ್ನ ನೌಕರಿಯನ್ನು ಹಚ್ಚಿಕೋ.
ಸರ್, ನೀವು ನನ್ನ ಭಾಗದ ದೇವರು ಸರ್. ಈ ನಿಮ್ಮ ಋಣವನ್ನು ಹೇಗೆ ತಿರು?
ಸೂರ್ಯ, ಇದರಲ್ಲಿ ಋಣದ ಪ್ರಶ್ನೆ ಏನು ಬರೋದಿಲ್ಲ. ಇದು ಅತ್ತಿಗೆ ಇದು ತಂದು ಅಳಿಯನಿಗೆ ಕೊಡ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಮಾತು ನನಗೆ ಅರ್ಥ ಆಗಲಿಲ್ಲ ಸರ್. ನನಗೆ
ಅರ್ಥ ಆಗದೇ ಇರೋದು ಬೆಟರ್ ಸೂರ್ಯ. ನೀನೊಂದು ಮಾತು ನಡೆಸಿಕೊಡಬೇಕು. ಮುಂದೊಂದು ದಿನ ನೀನೊಬ್ಬ ಒಳ್ಳೆಯ ಸಿನ್ಸಿಯರ್ ಆಫೀಸರ್ ಆಗಿ ಮುಂದೊಂದು ದಿನ ನಾನು ನಿನ್ನ ಹತ್ತಿರ ಬಂದರೆ ನನ್ನನ್ನು ಡೈರೆಕ್ಟ್ ಆಗಿ ಜೈಲಿಗೆ ಒಯ್ಬೇಕು. ಬರ್ತೀನಿ.
ತಾಯಿ ದುರ್ಗಮಾತೆ, ನೀನೇ ಮನುಷ್ಯನ ರೂಪದಲ್ಲಿ ಬಂದೇನಮ್ಮ.